ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಅನೇಕ ಜನರ ಮಕ್ಕಳು ತಮ್ಮ ವೃತ್ತಿ ಜೀವನಕ್ಕಾಗಿ ಅನಿವಾರ್ಯವಾಗಿ ಪರದೇಶಗಳಲ್ಲಿ ಅಥವಾ ದೂರ ದೂರದ ಊರುಗಳಲ್ಲಿ ನೆಲೆಸಿರುತ್ತಾರೆ ಹಾಗೂ ಅವರ ವಯಸ್ಸಾದ ತಂದೆ ತಾಯಿಗಳು ಬೇರೊಂದು ಊರಲ್ಲಿ ನೆಲೆಸುವ ಅನಿವಾರ್ಯತೆ ಇರುತ್ತದೆ. ಹೀಗಿರುವಾಗ ವಯಸ್ಸಾದ ತಂದೆ ತಾಯಿಗಳಿಗೆ ತಮಗೆ ಮಕ್ಕಳಿದ್ದರೂ ತಾವು ಅನಾಥರಾದೆವು ಎಂಬ ಭಾವನೆ ಮೂಡುತ್ತದೆ ಹಾಗೂ ನಮಗೆ ಮುಂದೇನು ಗತಿ ಎಂದು ಚಿಂತಿಸುತ್ತಿರುತ್ತಾರೆ. ಇಂಥ ಸಮಯದಲ್ಲಿ ನಮಗೆ ಭಗವಂತನೇ ಗತಿ. ಆದ್ದರಿಂದ ನಾವು ಭಗವಂತನಲ್ಲಿ ಮೊರೆ ಹೊಕ್ಕು, ಪರಮಾತ್ಮನೇ, ನೀನು ನಮ್ಮ ಭಾರವನ್ನು ಹೊತ್ತು ನಮ್ಮ ಜೀವನವನ್ನು ಹಗುರ ಮಾಡಿ ನಿರಾತಂಕದಿಂದ ಜೀವಿಸುವಂತೆ ಮಾಡು ಎಂದು ಪ್ರಾರ್ಥಿಸಿ ಈ ಶ್ಲೋಕವನ್ನು ಹೇಳಿಕೊಳ್ಳಬೇಕು. Shloka. ಭಾರಭರತ್ಕಥಿತೋ ಯೋಗಿ ಯೋಗೀಶ ಸರ್ವಕಾಮದಃ ಆಶ್ರಮಶ್ರಮಣಕ್ಷಾಮಃ ಸುಪರ್ಣೋ ವಾಯುವಾಹನಃ. ಈ ಶ್ಲೋಕವನ್ನು ಪ್ರತಿನಿತ್ಯ 11 ಬಾರಿ ಹೇಳಿಕೊಳ್ಳುವುದರಿಂದ ನಮಗೆ ಅನಾಥರೆಂಬ ಭಾವನೆ ತೊಲಗಿ ಧೈರ್ಯದಿಂದ ಹಾಗೂ ನಿರಾತಂಕದಿಂದ ಭಗವಂತನ ಕೃಪೆಯಿಂದ ನಾವು ಸುಖ ಜೀವನವನ್ನು ನಡೆಸಬಹುದು.